ಬಾರ್ ತೆರವಿಗೆ ಆಗ್ರಹಿಸಿ ಜುಲೈ ಹತ್ತೊಂಬತ್ತರಂದು ಬಾರ್ ಮುಂಭಾಗ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ ಎಂದು ಅನುಪಮಾ ರವಿಕುಮಾರ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, davanagere ನಗರದ ವಿನೋಬ ನಗರದ ನಾಲ್ಕನೇ ಮುಖ್ಯ ರಸ್ತೆಯಲ್ಲಿರುವ ಕೆಎಸ್ ವೈನ್ಲ್ಯಾಂಡ್ ಬಾರ್ ಸ್ಥಳಾಂತರಿಸುವಂತೆ ಅಬಕಾರಿ ಇಲಾಖೆ ಅಧಿಕಾರಿಗಳಿಗೆ ಸಾಕಷ್ಟು ಬಾರಿ ಮನವಿ ಮಾಡಿದರೂ ಯಾವುದೇ ಪ್ರಯೋಜನವಾಗಿಲ್ಲ. ಇದರಿಂದಾಗಿ ವಿನೋಬ ನಗರ ನಿವಾಸಿಗಳು ಬಾರ್ ಮುಂದೆ ಪ್ರತಿಭಟನೆ ಹಮ್ಮಿಕೊಂಡಿರುವುದಾಗಿ ತಿಳಿಸಿದರು. ಬಾರ್ನಿಂದಾಗಿ ಮದ್ಯಪಾನ ಸೇವಿಸುವವರು ಅಡ್ಡಾದಿಡ್ಡಿಯಾಗಿ ವಾಹನಗಳನ್ನು ನಿಲ್ಲಿಸುತ್ತಿದ್ದಾರೆ. ಅಲ್ಲದೆ ಕುಡಿದ ನಶೆಯಲ್ಲಿ ಪರಸ್ಪರ ಜಗಳ ಮಾಡಿ ಸಾರ್ವಜನಿಕರಿಗೆ ಬಹಳಷ್ಟು ತೊಂದರೆಯಾಗುತ್ತಿದ್ದು, ಕೂಡಲೇ ಬಾರನ್ನ ಬೇರೆ ಕಡೆ ಸ್ಥಳಾಂತರಿಸುವ ಮೂಲಕ ಬಡಾವಣೆಯ ಜನರಿಗೆ ಅನುಕೂಲ ಮಾಡಿಕೊಡುವಂತೆ ಅಬಕಾರಿ ಇಲಾಖೆ ಅಧಿಕಾರಿಗಳಿಗೆ ಮನವಿ ಮಾಡಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ವಿಜಯಲಕ್ಷ್ಮಿ ನಿರಂಜನ್, ಭಗೀರಥಿ ಪಾಂಡುರಂಗ, ಸರೋಜಾ ವಿಜಯಕುಮಾರ್, ನಿವೇದಿತಾ ಸಚಿನ್, ವಿಜಯಮ್ಮ ಶೀಲವಂತ್ ಉಪಸ್ಥಿತರಿದ್ದರು.
ಕೆ ಎಸ್ ವೈನ್ಲ್ಯಾಂಡಿಂದ ಯಾರ್ಯಾರಿಗೆ ತೊಂದರೆ ಆಗ್ತಿದೆ, ನಾಳೆ ದಿನ ಎಲ್ಲರೂ ಬಂದು ಪ್ರತಿಭಟನೆಗೆ ಕೈ ಜೋಡಿಸ್ತಾರೆ. ನಾವು Davanagere Vinoba Nagar third main first cross ನಿವಾಸಿಗಳು. ನಮಗೆ ಇದು ಫೋರ್ತ್ ಮೇನ್ನಲ್ಲಿರೋ ಎಂಟ್ರೆನ್ಸಲ್ಲೇ ಇರೋ ಅಂಥ ಕೆ ಎಸ್ ವೈನ್ಲ್ಯಾಂಡಿಂದ ತುಂಬ ತೊಂದರೆಗಳಾಗ್ತಾ ಇದ್ದಾವೆ. ಕುಡ್ದು ಬಂದ್ಬಿಟ್ಟು ಮನೆ ಬಾಗಿಲಲ್ಲೇ ಮಲಗ್ತಾರೆ, ಮೂತ್ರ ವಿಸರ್ಜನೆ ಮಾಡ್ತಾರೆ, ಆಮೇಲೆ ಬಾಟಲ್ಲು ಕಪ್ಸು ಎಲ್ಲ ಅಲ್ಲಲ್ಲೇ ಬಿಸಾಕಿ ಬಿಸಾಕಿ ಹೋಗ್ತಾರೆ. ಏನಾದರೂ ಹೇಳಕ್ಕೆ ಹೋದರೆ ತುಂಬ ಅಸಹ್ಯ ಅಸಭ್ಯವಾಗಿ ಮಾತಾಡ್ತಾರೆ. ಆಮೇಲೆ ತುಂಬ ಮರ್ಯಾದಸ್ಥರಿರ್ತಾರಲ್ಲ, ಅವರು ಅಲ್ಲಿ ವೈನ್ಲ್ಯಾಂಡ್ ಹತ್ರ ಗಾಡಿ ನಿಲ್ಲಿಸಲ್ಲ, ಅವರು ನಮ್ಮ ರೋಡಲ್ಲಿ ನಿಲ್ಲಿಸಿ ಪಾರ್ಕಿಂಗ್ ಮಾಡಿ ಹೋಗ್ತಾರೆ. ಇಲ್ಲ ಇಲ್ಲಿ ನಮ್ಮ ಗಾಡಿಗಳು ಬರ್ತವೆ ತೆಗೀರಿ ಅಂತಂದಾಗೂ ಅಸಭ್ಯವಾಗಿ ಮಾತಾಡ್ತಾರೆ. ಈ ರೋಡೇನು ನಿಮ್ಮದಾ, ನಾವ್ಯಾಕೆ ನಿಲ್ಲಿಸ್ಬಾರ್ದಾ ಅಂತ ಕೇಳ್ತಾರೆ. ಈ ಥರ ಎಲ್ಲ ತುಂಬ ಸಮಸ್ಯೆಗಳಾಗ್ತಾ ಇದ್ದಾವೆ. ಈ ಹಿಂದೂ ನಾವು ಕಂಪ್ಲೇಂಟ್ ಕೊಟ್ಟಾಗಿದೆ, ಎರಡು ಸರಿ ಎಕ್ಸೈಸ್ ಕಮಿಷ್ನರ್ ಹತ್ರ ಹೋಗಿದ್ದೀವಿ. ಪ್ರತಿ ಭಾಳ ತೊಂದರೆ ಆದಾಗ ನಾವು ಪೊಲೀಸ್ನ ಆನ್ ಸ್ಪಾಟ್ ಕರೆಸಿದ್ದೀವಿ, ಅದು ಎಲ್ಲ ಆಗೋಗಿದೆ.
ಕಂಪ್ಲೇಂಟು ರಿಜಿಸ್ಟ್ರ್
ಕಂಪ್ಲೇಂಟ್ ರಿಜಿಸ್ಟ್ರ್ ಆಗಿದೆ.
ಈಗ ನೆಕ್ಸ್ಟ್ ಏನು ನಿಮ್ಮ?
ಇದೆ ನಾಳೆ.
ಅದೇ ನಾಳೆ ಒಂದು ಪ್ರತಿಭಟನೆ ಮಾಡಬೇಕು ಅಂತ ಇದ್ದೀವಿ, ಅವರು ಸ್ಥಳಾಂತರಿಸಲೇಬೇಕು ಅನ್ನೋ ಒಂದು ಇದಕ್ಕೆ. ಯಾಕಂದ್ರೆ ಅವರು ನಮ್ಮ ಮೇಲೆ ಸ್ಟೇ ತಂದಿದ್ದಾರೆ ನಮ್ಮ ಕಂಪ್ಲೇಂಟ್ ಮೇಲೆ. ಹಾಗಾಗಿ ನಾವು ಸ್ಥಳಾಂತರಿಸಲೇಬೇಕು, ಅದರಿಂದ ನಮಗೆ ತುಂಬ ತೊಂದರೆ ಆಗ್ತಾಯಿದೆ ಅನ್ನೋದಕ್ಕೆ ಇದು ಮಾಡ್ತಾ ಇರೋದು.